ಎಲ್ಲರಿಗೂ ನಮಸ್ಕಾರ. ಇದು ಪ್ರವಾಸಿ ಪ್ರಪಂಚದ Travel Bulletin. ನಾನು ನಿಸರ್ಗ. ಈಗ ಹೆಡ್ಲೈನ್ಸ್. ಕರಾವಳಿ ಪ್ರವಾಸೋದ್ಯಮ ಉತ್ತೇಜನಕ್ಕೆ ಹೆಲಿ ಟೂರಿಸಂ ಗಾಳ, ದಕ್ಷಿಣ ಕನ್ನಡ ಡಿಸಿಯಿಂದ ಸರ್ಕಾರಕ್ಕೆ ಮನವಿ. ಸರ್ಕಾರದಿಂದ ಕ್ರಾಂತಿವೀರನಿಗೆ ವಿಶೇಷ ಗೌರವ ಸಮರ್ಪಣೆ. ನಂದಗಡದ ವೀರಭೂಮಿ ಮ್ಯೂಸಿಯಂಗೆ ಇದೇ 19ರಂದು ಚಾಲನೆ. ದೆಹಲಿಯಲ್ಲಿ ಸಂಚರಿಸಲಿದೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಕ್ರೂಸ್. ಪ್ರವಾಸಿ ವಲಯದ ಅಭಿವೃದ್ಧಿಗೆ ಸರ್ಕಾರದ ವಿಭಿನ್ನ ಪ್ರಯತ್ನ. ಪ್ರಬಲ ಪ್ರವಾಸೋದ್ಯಮ ಮಾರುಕಟ್ಟೆಯಾಗಲಿದೆ ಭಾರತ. Tourism ಪವರ್ ಹೌಸ್ ಕಾರ್ಯಕ್ರಮದಲ್ಲಿ ಸುಮನ್ ಬಿಲ್ಲಾ ಅಭಿಪ್ರಾಯ. ಕರಾವಳಿ ಭಾಗಕ್ಕೆ ಪ್ರತ್ಯೇಕ ಪ್ರವಾಸೋದ್ಯಮ ನೀತಿಯನ್ನ ರೂಪಿಸಲು ಕರ್ನಾಟಕ ಸರ್ಕಾರ ಮುಂದಾಗಿದೆ. ಇದರ ಭಾಗವಾಗಿ ದಕ್ಷಿಣ ಕನ್ನಡ ಮತ್ತು ಮಂಗಳೂರು ಭಾಗಕ್ಕೆ ಹೆಲಿ ಟೂರಿಸಂ ಪ್ರಾರಂಭಿಸುವಂತೆ ಸ್ಥಳೀಯ ಆಡಳಿತ ಆಗ್ರಹಿಸಿದೆ. ಡಿಸೆಂಬರ್ನಲ್ಲಿ ನಡೆದ ಕರಾವಳಿ ಉತ್ಸವದಲ್ಲಿ ಹೆಲಿಕಾಪ್ಟರ್ ರೈಡ್ ಆಯೋಜನೆ ಮಾಡಲಾಗಿತ್ತು. 7 ನಿಮಿಷದ ರೈಡ್ಗೆ 3,500 ರೂಪಾಯಿ ಶುಲ್ಕವನ್ನ ವಿಧಿಸಲಾಗಿತ್ತು. 10 ದಿನಗಳ ಉತ್ಸವದಲ್ಲಿ ಹೆಲಿಕಾಪ್ಟರ್ ರೈಡ್ನಲ್ಲಿ 1032 ಜನರು ಭಾಗಿಯಾಗಿದ್ರು. ಜನರಿಂದ ದೊರೆತ ಭರ್ಜರಿ ರೆಸ್ಪಾನ್ಸ್ ನೋಡಿ ಈಗ ಸ್ಥಳೀಯ ಆಡಳಿತ ಹೆಲಿ ಟೂರಿಸಂ ಬೇಕೆಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಲಿದೆ. ಪ್ರವಾಸೋದ್ಯಮಕ್ಕೆ ಸಂಬಂಧಿಸಿದ ವಿವಿಧ ಚಟುವಟಿಕೆಗಳಿಗೆ ದಕ್ಷಿಣ ಕನ್ನಡ ಸಾಕ್ಷಿಯಾಗ್ತಾ ಇದೆ. ಹೆಲಿ ಟೂರಿಸಂ ಚಾಲನೆಯಿಂದಾಗಿ ಕರಾವಳಿ ಭಾಗದ ಪ್ರವಾಸೋದ್ಯಮಕ್ಕೆ ಮತ್ತಷ್ಟು ಉತ್ತೇಜನ ದೊರೆಯಲಿದೆ ಎಂದು ದಕ್ಷಿಣ ಕನ್ನಡ ಡಿಸಿ ದರ್ಶನ್ HV ಅಭಿಪ್ರಾಯಪಟ್ಟಿದ್ದಾರೆ. 3 ದಶಕಗಳಿಂದ ಲಕ್ಷಾಂತರ ಪ್ರವಾಸಿಗರನ್ನ ದೇಶ ವಿದೇಶಗಳ ಪ್ರವಾಸಿ ತಾಣಗಳಿಗೆ ಆರಾಮದಾಯಕ ಪ್ರವಾಸವನ್ನ ಯಶಸ್ವಿಯಾಗಿ ಆಯೋಜಿಸುತ್ತಾ ಬಂದಿದೆ ಅಡಿಗಾಸ್ ಯಾತ್ರಾ. ಅಡಿಗಾಸ್ ಯಾತ್ರದ 32ನೇ ವಾರ್ಷಿಕೋತ್ಸವದ ಕಾರ್ಯಕ್ರಮ ಇದೇ ಭಾನುವಾರ ಬೆಂಗಳೂರಿನ ಎಫ್ಕೆಸಿಸಿಐ ಸಭಾಂಗಣದಲ್ಲಿ. ನೂತನ ಲೋಗೋ ಲಾಂಚ್, ಅಡಿಗಾಸ್ ಯಾತ್ರಾ ಯೂಟ್ಯೂಬ್ ಚಾನೆಲ್ ಮತ್ತು ವೆಬ್ಸೈಟ್ ಲೋಕಾರ್ಪಣೆ. ಹರಮಠದ ಶ್ರೀ ವಚನಾನಂದ ಮಹಾಸ್ವಾಮಿಗಳು, ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ, ವಿಶ್ವವಾಣಿ ಮತ್ತು ಪ್ರವಾಸಿ ಪ್ರಪಂಚದ ಪ್ರಧಾನ ಸಂಪಾದಕ ವಿಶ್ವೇಶ್ವರ ಭಟ್, ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಎಂ ಶ್ರೀನಿವಾಸ್ ಇನ್ನಿತರ ಗಣ್ಯರ ಉಪಸ್ಥಿತಿ. ಸ್ಟಾರ್ ಆಕರ್ಷಣೆಯಾಗಿ ಖ್ಯಾತ ನಟಿ ಅದಿತಿ ಪ್ರಭುದೇವ ಎಲ್ಲರನ್ನ ಸ್ವಾಗತಿಸುತ್ತಿದೆ ಅಡಿಗಾಸ್ ಯಾತ್ರಾ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ವಿಶೇಷ ಗೌರವ ಸಮರ್ಪಿಸಲು ಕರ್ನಾಟಕ ಸರ್ಕಾರ ತಯಾರಿ ನಡೆಸಿದೆ. ಖಾನಾಪುರ ತಾಲೂಕಿನ ನಂದಗಡದಲ್ಲಿ ನಿರ್ಮಿಸಲಾಗಿರುವ ವೀರಭೂಮಿ ಸಂಗೊಳ್ಳಿ ರಾಯಣ್ಣನ ವಸ್ತು ಸಂಗ್ರಹಾಲಯ ಜನವರಿ 19ರಂದು ಲೋಕಾರ್ಪಣೆಗೊಳ್ಳಲಿದೆ. ಕಾಗಿನೆಲೆ ಕನಕ ಗುರುಪೀಠದ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಈ ವಸ್ತು ಸಂಗ್ರಹಾಲಯವನ್ನು ಉದ್ಘಾಟಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯ ಲೋಕಾರ್ಪಣೆ ಕಾರ್ಯಕ್ರಮ ಕೂಡ ನೆರವೇರಲಿದ್ದು, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಉಸ್ತುವಾರಿ ಸಚಿವರು ಸಿಎಂಗೆ ಸಾಥ್ ನೀಡಲಿದ್ದಾರೆ.
ಬ್ರೆಮನ್ ಹೆಸರು ಕೇಳಿದ ತಕ್ಷಣ ನೆನಪಾಗುವುದು the ಬ್ರೆಮನ್ ಟೌನ್ ಮ್ಯೂಸಿಷಿಯನ್ಸ್ ಎಂಬ ಗ್ರಿಮ್ ಸಹೋದರರ ಜನಪ್ರಿಯ ಕತೆ. ಕತ್ತೆ, ನಾಯಿ, ಬೆಕ್ಕು ಮತ್ತು ಕೋಳಿ ಒಂದರ ಮೇಲೊಂದು ನಿಂತಿರುವ ಈ ಕಥೆಯ ಕಂಚಿನ ಪ್ರತಿಮೆ ಇಲ್ಲಿದೆ. ವಿಶೇಷವೇನೆಂದರೆ ಇಲ್ಲಿರುವ ಕತ್ತೆಯ ಮುಂಗಾಲುಗಳನ್ನ ಮುಟ್ಟಿದರೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಬ್ಲಾಕ್ ಫಾರೆಸ್ಟ್ ಜಗತ್ ಪ್ರಸಿದ್ಧ ಕುಕ್ಕು ಕ್ಲಾಕ್ ಅಥವಾ ಕೂಗುವ ಹಕ್ಕಿ ಗಡಿಯಾರ ಹುಟ್ಟಿದ್ದು ಇದೇ ಪ್ರದೇಶದಲ್ಲಿ. ಚಳಿಗಾಲದಲ್ಲಿ ಕೆಲಸವಿಲ್ಲದೆ ಮನೆಯಲ್ಲೇ ಕೂರುತ್ತಿದ್ದ ಇಲ್ಲಿನ ರೈತರು ಮರದ ಕೆತ್ತನೆ ಮಾಡಿ ಈ ಗಡಿಯಾರಗಳನ್ನ ತಯಾರಿಸಲು ಆರಂಭಿಸಿದರು. ಇಂದಿಗೂ ಜಗತ್ತಿನ ಅತ್ಯಂತ ದೊಡ್ಡ ಕುಕ್ಕು ಕ್ಲಾಕ್ ಇಲ್ಲೇ ಇದೆ. ಬ್ರೆಮನ್ ಮತ್ತು ಬ್ಲಾಕ್ ಫಾರೆಸ್ಟ್ ಯಾವ ದೇಶದಲ್ಲಿದೆ? ಪ್ರವಾಸೋದ್ಯಮಕ್ಕೆ ಹೊಸ ಮೆರುಗನ್ನ ನೀಡಲು ದೆಹಲಿ ಸರ್ಕಾರ ಸಜ್ಜಾಗಿದೆ. ಯಮುನಾ ನದಿಯಲ್ಲಿ ಇಂಟರ್ ನ್ಯಾಷನಲ್ ಸ್ಟ್ಯಾಂಡರ್ಡ್ ಕ್ರೂಸ್ ಸಂಚರಿಸಲು ಸಕಲ ಸಿದ್ಧತೆಗಳು ಆಗಿವೆ. ನವಿ ಮುಂಬೈನಲ್ಲಿ ನಿರ್ಮಿಸಲಾಗುತ್ತಿರುವ ಈ ಕ್ರೂಸ್ ಬೋಟ್ 40 ಸೀಟಿಂಗ್ ಕೆಪಾಸಿಟಿ ಹೊಂದಿದೆ. ಫೆರಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಅಡಿಯಲ್ಲಿ ಈ ಯೋಜನೆಯನ್ನ ರೂಪಿಸಲಾಗಿದೆ. ಈಶಾನ್ಯ ದೆಹಲಿಯ ಸೋನಿಯಾ ವಿಹಾರ್ ಮತ್ತು ಜಗತ್ಪುರ ನಡುವೆ 6ರಿಂದ 7 ಕಿಲೋಮೀಟರ್ ದೂರಕ್ಕೆ ಈ ಕ್ರೂಸ್ ಸಂಚರಿಸಲಿದೆ. ಇದಕ್ಕಾಗಿ 20 ಕೋಟಿ ವೆಚ್ಚದಲ್ಲಿ ಯಮುನಾ ವಾಟರ್ ಕಾರಿಡಾರ್ ಕೂಡ ನಿರ್ಮಿಸಲಾಗಿದೆ. ನಗರ ಪ್ರದೇಶದಲ್ಲೇ ಸಂಚರಿಸುವ ಮೊದಲ ಇಂಟರ್ ನ್ಯಾಷನಲ್ ಸ್ಟ್ಯಾಂಡರ್ಡ್ ಕ್ರೂಸ್ ಇದಾಗಿದ್ದು, ಫೆಬ್ರವರಿ ತಿಂಗಳಲ್ಲಿ ಅಧಿಕೃತ ಚಾಲನೆ ದೊರೆಯಲಿದೆ ಎಂದು ದೆಹಲಿ ಸರ್ಕಾರ ತಿಳಿಸಿದೆ. ನಾಲ್ಕನೇ ಆವೃತ್ತಿಯ ಪಾಟಾ ಇಂಡಿಯಾ Tourism ಪವರ್ ಹೌಸ್ 2026 ಕಾರ್ಯಕ್ರಮಕ್ಕೆ ದೆಹಲಿಯಲ್ಲಿ ಚಾಲನೆ ದೊರೆತಿದೆ. ಆಕ್ಸಲರೇಟಿಂಗ್ Tourism ಫಾರ್ ಟುಮಾರೋ ಎಂಬ ಥೀಮ್ನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕೇಂದ್ರ ಪ್ರವಾಸೋದ್ಯಮ ಸಚಿವಾಲಯದ ಹೆಚ್ಚುವರಿ ಕಾರ್ಯದರ್ಶಿ ಮತ್ತು ಮಹಾನಿರ್ದೇಶಕರಾದ ಸುಮನ್ ಬಿಲ್ಲಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಭಾರತ ಜಗತ್ತಿನ ಬಲಿಷ್ಠ ಮತ್ತು ವೇಗದ ಬೆಳವಣಿಗೆಯ ಆರ್ಥಿಕತೆಯಾಗಿ ಹೊರಹೊಮ್ಮಿದೆ. ಮೂಲಸೌಕರ್ಯ ಅಭಿವೃದ್ಧಿ ಕ್ಷಿಪ್ರ ಪ್ರಗತಿ ಕಂಡಿದೆ. ಇಲ್ಲಿದ್ದ 75 ಏರ್ಪೋರ್ಟ್ಗಳ ಸಂಖ್ಯೆ ಈಗ 150ಕ್ಕೆ ಏರಿಕೆಯಾಗಿದೆ. ವಂದೇ ಭಾರತ್ನಂತಹ ವರ್ಲ್ಡ್ ಕ್ಲಾಸ್ ಟ್ರೈನ್ ಭಾರತೀಯ ರೈಲ್ವೆಯನ್ನ ಸೇರಿದೆ. ಹೀಗಿರುವಾಗ ನಮ್ಮ ಪ್ರವಾಸೋದ್ಯಮ ಕ್ಷೇತ್ರ ಮತ್ತಷ್ಟು ಬಲಗೊಳ್ಳಬೇಕು. ಮುಂಬರುವ ದಿನಗಳಲ್ಲಿ ಭಾರತ ಪ್ರಬಲ ಪ್ರವಾಸೋದ್ಯಮ ಮಾರುಕಟ್ಟೆಯಾಗಲಿದೆ ಎಂದು ಸುಮನ್ ಬಿಲ್ಲಾ ತಿಳಿಸಿದ್ದಾರೆ. ಈಗ ಕ್ವಿಜ್ ಟೈಮ್. ಇಂದಿನ ಪ್ರಶ್ನೆ: ವಿಶ್ವ ಪ್ರವಾಸೋದ್ಯಮ ದಿನವನ್ನ ಎಂದು ಆಚರಿಸಲಾಗುತ್ತದೆ? ಸರಿಯಾದ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ Travel Bulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.
Pravasi Prapancha, Pravasi Prapancha.